ಸರ್ ಈ ಕಡೆ ಮೇಡಮ್, ಈ ಕಡೆ. ಓಕೆ, ಹಾಗೆ ಇರಲಿ. ಸರ್ ಮುಂದೆ ನೋಡಿ ಸರ್, ಹಾಗೆ. ಹಾಗೆ ಇರಲಿ.
ಜಾಸ್ತಿ ಮುಟ್ಕೊಬೇಡ.
ಮುಂದೆ ನೋಡಿ. ಅಣ್ಣ, ಒಂದ್ ಸ್ವಲ್ಪ ಅಡ್ಡ. ಅಣ್ಣ, ಒಂದ್ ಸ್ವಲ್ಪ ಸೈಡು. ಸೈಡಿಂದ ಸೈಡಿಂದ ಅಣ್ಣ, ಅಣ್ಣ ಮುಂದೆ.
ಎಲ್ಲ ಬೆಳಗ್ಗೆಯಿಂದ ಸುತ್ತಿದ್ ನಾವು. ನೋಡೊಂದು ಫೋಟೋ ಬಂದಿಲ್ಲ ನೋಡು.
ಓಕೆ
ಒಂದ್.
ಸರ್, ಸೈಡಿಂದ.
ಎಲ್ಲ ಆತ್ಮೀಯರೇ, ಇವತ್ತು ಯುವ ಮುಖಂಡರು, ನಮ್ಮ ಆತ್ಮೀಯರಾದಂಥ ಹರೀಶ್ ಅವರ ಹುಟ್ಟುಹಬ್ಬ. ಎಲ್ಲರೂ ಕೂಡ ನಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಅಣ್ಣ ಮುಂದೆ ನೋಡೋಣ.
ಇವತ್ತು ಜನಾನುರಾಗಿ ಇಷ್ಟೊಂದು ಜನ ಈ ಮಳೆಯಲ್ಲೂ ಕೂಡ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ತಾವೆಲ್ಲ ಕೂಡ ಭಾಗವಹಿಸಿದ್ರಿ. ನನಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಅವಕಾಶ ಕೂಡ ಸಿಕ್ಕಿದ್ದಕ್ಕೆ ನಾನು ತುಂಬಾ ಸಂತೋಷವನ್ನು ಪಡ್ತೀನಿ.
ಸ್ವಲ್ಪ ಹಿಂದೆ ಇಂದ.
ಭಗವಂತ ನಮಗೆ ಜನ್ಮವನ್ನು ಕೊಡುತ್ತಾನೆ. ಆದ್ರೆ ನಾವು ಇದ್ದಂಥ ಕಾಲದಲ್ಲಿ ಏನು ಒಳ್ಳೆ ಕೆಲಸ ಮಾಡಿದ್ವಿ, ಮುಂದಿನ ವರ್ಷ ಏನಾದ್ರು ಒಳ್ಳೇದು ಮಾಡಿದ್ವಿ, ಕೆಟ್ಟ ಮಾಡಿದ್ವಿ, ಅದನ್ನ ಸರಿ ಮಾಡ್ಕೊಂಡು ಹೋಗೋದಕ್ಕೆ ಇನ್ನೊಂದು ಸ್ವಲ್ಪ ನಮ್ಗೆ ಆಯುಸ್ ಕೊಡುವಂತೆ. ಎಷ್ಟು ದಿನ ಇರ್ತೇವೆ ಗೊತ್ತಿಲ್ಲ, ಆದ್ರೆ ನಾವು ಮಾಡೋಂಥ ಕೆಲಸ ಶಾಶ್ವತವಾಗಿರ್ತದೆ.
ಹರೀಶ್ ಅವರು ಇಷ್ಟೊಂದು
ಅಣ್ಣ, ಈ ಕಡೆ ಅಣ್ಣ, ಒಂದೇ ಒಂದು ಫೋಟೋ, ಒಂದೇ ಒಂದು ಫೋಟೋ. ಇಲ್ಲಿ ಮುಂದೆ ನೋಡಿ. ಎಲ್ಲ ಈ ಕಡೆ ನೋಡಿ, ಈ ಕಡೆ. ಹಾಗೆ ಇರ್ಲಿ.
ಖುಷಿ ಆಗ್ತದೆ. ಒಬ್ಬ ಯುವಕ ಜನಾನುರಾಗಿ, ನಮ್ಮ ಮುಖಂಡನಾಗಿ ಸಂಘಟನೆ ಮಾಡ್ತಾ ಇರ್ತಕ್ಕಂಥ ಯುವಕ ಹರೀಶ್ ಅವರ ಹುಟ್ಟುಹಬ್ಬಕ್ಕೆ ನಾವು ನಮ್ಮೆಲ್ಲ ಮುಖಂಡರು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಮುಖಂಡರ ಸತೀಶ್ ಅವರ ಒಳ್ಳೆಯ ಉದ್ದೇಶವನ್ನು ಅನ್ನದಾತ. ಮತ್ತು ಸಾಕಷ್ಟು ಜನ ನಾನು ಕೇಳ್ಪಟ್ಟಿದ್ದೀನಿ, ಅನೇಕ ಜನ ಬಡವರಿಗೆ ಬೇರೆ ಬೇರೆ ರೀತಿಯಾದಂಥ ಸಹಾಯವನ್ನು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ನಮಗೆ ಎಲ್ಲರ ಭಗವಂತ ಒಂದು ಸ್ವಲ್ಪ ಸಂಪತ್ತು ಕೊಟ್ಟಾಗ ಸಾಕಷ್ಟು ದಾನ ಧರ್ಮ ಮಾಡಬೇಕು. ಆ ಗುಣ ಇವತ್ತು ಹರೀಶ್ ಅವರಲ್ಲಿದೆ ಅಂತೇಳಿ ನಮಗೆಲ್ಲ ತಿಳಿದು ಬಂದಿದೆ. ಇಂಥವ್ರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಅಧಿಕಾರಗಳನ್ನ ಕೊಡಲಿ. ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯ ಇನ್ನೂ ಚೆನ್ನಾಗಿರಲಿ ಮತ್ತು ನನಗೆ ಅತ್ಯಂತ ಆತ್ಮೀಯನಾಗಿ ನನ್ನ ಮುಖಂಡನಾಗಿ ಬೆಳೀಲಿ ಅಂತಕ್ಕಂಥ ಒಂದು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಸತೀಶ್ ಅವರು ನಮ್ಮ ರಾಜ್ಯ ರೈತ ಮೋರ್ಚಾ ಕಾರ್ಯದರ್ಶಿ ಮತ್ತು ರೈತ ಮುಖಂಡ ರೀತಿಯಲ್ಲಿ ಕೂಡ ಹೋರಾಟಗಳನ್ನು ಮಾಡಿರ್ತಕ್ಕಂಥ ಅವರನ್ನ ನಾವು ಇವತ್ತು ಸರ್ವಾನುಮತದಿಂದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿ ಈಗಾಗಲೇ ಕಳೆದ ಒಂದು ತಿಂಗಳಿಂದ ಕೂಡ ನಾವು ಕ್ಷೇತ್ರದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಖುದ್ದು ನಾನೇ ಇವತ್ತು ಅಧ್ಯಕ್ಷರ ಮನೆಗಳಿಗೆ ಹೋಗಿ ಸತೀಶ್ ಅವರನ್ನ ಯಾಕೆ ಆಯ್ಕೆ ಮಾಡಬೇಕಂತಕ್ಕಂಥ ವಿಚಾರವನ್ನು ಹೇಳಿ ಹೋದಾಗ ಚೆನ್ನಾಗಿ ಸ್ಪಂದನೆ ಸಿಗ್ತಾ ಇದೆ ಅಲ್ಲಿ. ಇನ್ನು 4-5 ದಿನ ಇದೆ ಚುನಾವಣೆಗೆ. ಒಬ್ಬ ವಿದ್ಯಾವಂತ ಅಡ್ವೊಕೇಟ್ ಕೂಡ ಹೌದು. ಬಮೂಲಲ್ಲಿ ಆ ಆಡಳಿತ ಮಂಡಳಿಯಲ್ಲಿ ರೈತ ಪರವಾದಂಥ ಏನು ಕೆಲವು ಸಮಸ್ಯೆಗಳೈತೆ, ಹಾಲು ಉತ್ಪಾದಕರು, ಅದ್ರ ಬಗ್ಗೆ ಆಡಳಿತ ಮಂಡಳಿಯ ಮತ್ತು ಸರ್ಕಾರದ ಗಮನವನ್ನ ಸೆಳೆಯತಕ್ಕಂಥ ಒಬ್ಬ ಯುವಕ ಅಂತ ಹೇಳಿ ನಮ್ಮೆಲ್ಲ ಮುಖಂಡರು ತೀರ್ಮಾನ ಮಾಡಿದ ಪ್ರಕಾರ ಇವತ್ತು ನಾವು ಚುನಾವಣೆ ಮಾಡ್ತಾ ಇದ್ದೀವಿ. ಚುನಾವಣೆಯಲ್ಲಿ ನಿಶ್ಚಿತವಾಗಿ ಸತೀಶ್ ಅವರು ಗೆಲ್ಲುವಂಥ ಒಂದು ಎಲ್ಲ ಅವಕಾಶಗಳು ಇದೆ.
ಅದೇ ಸೌಂಡ್ ಬರ್ತದೆ. ಓಕೆ. ಮುಂದೆ ನೋಡಿ, ಹಾಗೆ ಇರಿ.
ಎಷ್ಟು ಪ್ರೀತಿ ವಿಶ್ವಾಸನ ಗಳಿಸಿದ್ದಾರೆ ಅಂತ. ಮನುಷ್ಯ ಹುಟ್ಟಿದಾಗ್ಲೂ ಒಂದು ಹೆಸರಲ್ಲ, ಇಲ್ದು ನಾಳೆ ದಿನ ಇಲ್ಲ ಅಂದಮೇಲೆ ಆ ಒಂದು ಹೆಸರಿರ್ಬೇಕು ಅನ್ನೋ ರೀತಿಲಿ ಒಂದು ಒಳ್ಳೊಳ್ಳೆ ಸಮಾಜಕ್ಕೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ತುಂಬಾ ಅರ್ಥಪೂರ್ಣವಾಗಿ ಬದುಕ್ತಾ ಇದ್ದಾರೆ. ನಿಜವಾಗ್ಲೂ ದೇವರು ಹೆಚ್ಚಿನ ಆಯಸ್ಸು ಕೊಡ್ಲಿ, ಇನ್ನೂ ಹೆಚ್ಚಿನ ಸೇವೆ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಆಶ್ರಮದ ಹಿರಿಯ ಜೀವಗಳ ಪರವಾಗಿ ಆಶಿಸ್ತೀವಿ. ಯಾವಾಗ್ಲೂ ಖುಷಿಯಾಗಿರೋಣ, ದೇವ್ರು ಒಳ್ಳೇದ್ ಮಾಡ್ಲಿ. ಮತ್ತೆ ನಮ್ಮ ಒಂದು ಏನು ಜನಧ್ವನಿ ಆಶ್ರಮ ಇದೆ, ಜನಧ್ವನಿ ಸೇವಾ ಟ್ರಸ್ಟ್ ಆಶ್ರಮ ನಮ್ಮ ಕಾರ್ಯಗಳಿಗೂ ಅಷ್ಟೇನೆ ಸದಾ ಸಪೋರ್ಟ್ ಮಾಡ್ತಾರೆ, ಸದಾ ಜೊತೆಲಿ ಇರ್ತಾರೆ. ಒಂದು ಒಳ್ಳೇದಕ್ಕೆ ಏನೇ ಒಂದು ವಿಶೇಷ ಇದ್ರು ನಮ್ಗೆ ತಿಳಿಸಿ, ನಾವು ಸದಾ ನಿಮ್ ಜೊತೆ ಇರ್ತೀವಿ ಅಂತ ಅದೇ ನಿಟ್ಟಿನಲ್ಲಿ ಧೈರ್ಯ ತುಂಬ್ತಾ ಬರ್ತಾರೆ. ತುಂಬಾ ಖುಷಿ ಆಗುತ್ತೆ. ಆಶಿಸ್ತೀವಿ, ಒಳ್ಳೇದಾಗ್ಲಿ.
ಹರೀಶ್ ಸರ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಹರೀಶ್ ಸರ್ ನಮ್ಮ ಗಂಗೋನಹಳ್ಳಿಯಲ್ಲಿ ಶ್ರೀ ದುರ್ಗಾ ಟ್ರೇಡರ್ಸ್ ಅಂತ ಅವ್ರ ಬಿಸ್ನೆಸ್ ನಡೆಸ್ತಾ ಇದ್ದಾರೆ. ನಮ್ಮಂಥ ಯೂತ್ಸ್ಗೆಲ್ಲ, ಬಿಸ್ನೆಸ್ ಯಂಗ್ ಯೂತ್ಸ್ಗೆಲ್ಲ ಒಳ್ಳೆ ಎಂಕರೇಜ್ ಕೊಡ್ತಾರೆ. ಅವ್ರದ್ದು ಇವತ್ತು ಹುಟ್ಟುಹಬ್ಬ ಇದೆ, ತುಂಬ ಜನ ಬಂದಿದ್ದಾರೆ. MLA ಕೂಡ ಇವತ್ತು ಬಂದು ವಿಶ್ ಮಾಡಿ ಹೋಗಿದ್ದಾರೆ. ನೆಕ್ಸ್ಟು ನಮ್ಮ ಲೀಡ್ರ್ ಇವರು. ಕೊಡುಗೆ ಅಂದರೆ ಇವತ್ತು ಸುಮಾರು ಅನಾಥಾಶ್ರಮಕ್ಕೆಲ್ಲ ತುಂಬ ಅನುದಾನ ಅದರೆಲ್ಲ ಕೊಟ್ಟಿದ್ದಾರೆ. ಬೇರೆ ಎಲ್ಲ ಸಮಾಜ ಸೇವೆಗಳೆಲ್ಲ ಚೆನ್ನಾಗಿ ಮಾಡ್ತಾರೆ ಸರ್. ಚೆನ್ನಾಗಿ ಬಿಸ್ನೆಸ್ ಇವ್ರದ್ದು ಇಂಪ್ರೂವ್ಮೆಂಟ್ ಆಗಲಿ. ಇವ್ರು ಚೆನ್ನಾಗಿದ್ರೆ ನಮ್ಮಂಥ ಯಂಗ್ ಜನ್ರೇಷನ್ ಯೂತ್ಸ್ಗೆಲ್ಲ ಒಳ್ಳೆ ಬಿಸ್ನೆಸ್ ಎಂಕರೇಜ್ ಕೊಡ್ತಾರೆ. ನಮಗೆಲ್ಲ ಎಂಕರೇಜ್ ಕೊಡ್ತಾರೆ ಇವ್ರ ಬಿಸ್ನೆಸ್ಸಲ್ಲಿ. ನಾನು ಇವ್ರಿಗೆ ತುಂಬ thanks ಹೇಳ್ತಾ ಇದ್ದೀನಿ.
ಅವ್ರ ಕೈಗಳಿಗೆ ಕೆಳಗೆ ಇಟ್ಕೊಳ್ಳಿ ಮೈಕು. ಇವಾಗ ಹೇಳಿ.
ಅಣ್ಣ, ಹುಟ್ಟುಹಬ್ಬದ ಶುಭಾಶಯಗಳು ಹರೀಶ್ ಅಣ್ಣ. ನಮ್ಮ ಹರೀಶ್ ಅಣ್ಣ ನಮ್ಮ ಬ್ರದರ್ ಅನ್ನೋಕೆ ನಮ್ಗೆ ಖುಷಿ ಆಗುತ್ತೆ ಇವತ್ತು. ಒಳ್ಳೇದಾಗಲಿ. ಹಾಂ.